ಎದುರುಗಡೆ ಅಂದರೆ ನಿಮ್ಮ ಮುಂದೆ ನಿಂತಿರುವ ವ್ಯಕ್ತಿ ನಿಮ್ಮ ಮಾತನ್ನು ಕೇಳಬೇಕು ಅನ್ನೋದಾದರೆ ಈ ಒಂದು ಸರಳ ತಂತ್ರವನ್ನು ಮಾಡಿ ನೋಡಿ. ಯಾವುದೇ ಕೆಲಸಗಳು ನೀವು ಅಂದುಕೊಂಡಿದ್ರೂ ಬೇಗ ಸಲೀಸಾಗಿ ಅವರಿಂದ ಆಗುತ್ತೆ. ಒಂದು ಸರಿಯಾದ ನಿರ್ದಿಷ್ಟ ಸಮಯಕ್ಕೆ ಇದನ್ನು ಮಾಡಿಕೊಳ್ಬೇಕು. ಅದನ್ನು ಹೇಗೆ ಮಾಡಬೇಕು ಮತ್ತು ಯಾರ ಮೇಲೆ ಈ ಪ್ರಯೋಗಗಳು ಆಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ನಮ್ಮ ಅದೃಷ್ಟಧಾರೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡ್ತಿಲ್ಲ ಅಂದರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಫಾಲೋ ಮಾಡಿ. ನಿಮ್ಮ ಜೀವನದಲ್ಲಿ ಇಂತಹ ಯಾವುದೇ ಒಂದು ವಶೀಕರಣದ, ಮಾಟ ಮಂತ್ರದ, ಶತ್ರುನಾಶದ ರಹಸ್ಯ ಗೌಪ್ಯ ಸಮಸ್ಯೆ ಏನೇ ಇದ್ದರೂ ಪರಿಹಾರಕ್ಕಾಗಿ ಶಿವಾನಂದ ಗುರೂಜಿಗಳಿಗೆ ಇವತ್ತೊಂದು ಫೋನ್ ಮಾಡಿ ಅವರಿಂದ ಶಾಶ್ವತ ಪರಿಹಾರವನ್ನು ಪಡೆದುಕೊಳ್ಳಿ. ಯಾವುದೇ ಒಬ್ಬ ವ್ಯಕ್ತಿ ಆಗಲಿ ನೀವು ಬಯಸಿದ ಹಾಗೆ ನಿಮ್ಮ ಮಾತನ್ನು ಕೇಳಬೇಕು ಅನ್ನೋದಾದರೆ, ಗಂಡ ಮಾತು ಕೇಳ್ತಾ ಇಲ್ಲ, ಮಕ್ಕಳು ಮಾತು ಕೇಳ್ತಾ ಇಲ್ಲ, ಏನಾದರೂ ಹಿಂದಕ್ಕೆ ತಿರುಗಿಕೊಂಡು ಮಾತಾಡ್ತಾರೆ, ಗಂಡ ನನಗೆ ಒಂದು ಸ್ವಲ್ಪನೂ ಬೆಲೆ ಕೊಡ್ತಾ ಇಲ್ಲ, ನನ್ನ ಹೆಂಡ್ತಿನೂ ಕೂಡ ಒಂದು ಸ್ವಲ್ಪನೂ ನನಗೆ ಬೆಲೆ ಕೊಡ್ತಾ ಇಲ್ಲ, ಕೆಲಸಕ್ಕೆ ಹೋದಾಗಲೂ ಕೂಡ ಆಫೀಸ್ನಲ್ಲಿ ಇಂತಹ ಕಿರಿಕಿ ಇದ್ದೇ ಇರುತ್ತೆ, ಇಂಥವರು ನನ್ನ ಮಾತನ್ನು ಸ್ವಲ್ಪ ಬೆಲೆ ಕೊಟ್ಟು ಕೇಳಬೇಕು. ಅಥವಾ ಯಾವುದೇ ಒಂದು ಹೆಣ್ಣು ಅಥವಾ ಗಂಡು ಇಷ್ಟಪಡುತ್ತಿದ್ದರೆ ನಿಮ್ಮ ಪ್ರೀತಿಯ ನಿವೇದನೆಗಳನ್ನು ಅವರು ಒಪ್ಪಿಕೊಳ್ಳಲು ಕೂಡ ಇದನ್ನು ಉಪಯೋಗಿಸಿಕೊಂಡು ಮಾಡಬಹುದು. ಅದರಲ್ಲಿ ಪ್ರಮುಖವಾಗಿ ಈ ತಂತ್ರನ ಹೇಳ್ತೀನಿ ಕೇಳಿ, ಹಾಗೆ ಮಾಡಿ. ಎರಡು ವೀಳ್ಯದೆಲೆ ಎರಡು ಒಂದೊಂದು ಮುಖವನ್ನು ನೋಡುತ್ತಿರುವ ಹಾಗೆ ನಿಮ್ಮ ಜೊತೆಯಲ್ಲಿ ಇಟ್ಟುಕೊಳ್ಳಬೇಕು. ಒಂದು ವೀಳ್ಯದೆಲೆಯ ಮೇಲೆ ನಿಮ್ಮ ಹೆಸರು, ಇನ್ನೊಂದು ವೀಳ್ಯದೆಲೆ ಮೇಲೆ ಯಾವ ವ್ಯಕ್ತಿ ನಿಮ್ಮ ಮಾತನ್ನು ಕೇಳಬೇಕು ಅಂದ್ಕೊಂಡಿರ್ತೀರೋ ಅವರ ಹೆಸರನ್ನು ಬರೆದುಕೊಳ್ಳಿ. ಎರಡು ವ್ಯಕ್ತಿಗಳ ಹೆಸರನ್ನು ಬರೆದ ಆ ವೀಳ್ಯದೆಲೆಯ ಮಧ್ಯಭಾಗದಲ್ಲಿ ಅರಿಶಿಣದ ಕೊಂಬನ್ನು ಇಡಬೇಕು. ಯಾರಿಗೆ? ಅವರಿಗೆ. ನಿಮಗೇನಿಟ್ಕೊಳ್ಬೇಕು ಅಂತಂದರೆ ಒಂದು ಬಟ್ಟಲಡಿಕೆಯನ್ನು ಇಟ್ಕೊಳ್ಬೇಕು. ಅರಿಶಿಣದ ಕೊಂಬಿನ ವೀಳ್ಯದೆಲೆ ಮತ್ತು ಬಟ್ಟಲಡಿಕೆ ಎರಡು ವೀಳ್ಯದೆಲೆ ಎರಡು ಒಂದಕ್ಕೊಂದು ಪರಸ್ಪರ ಬರುವ ಹಾಗೆ ಮುಖ ಮಾಡಿ ದಬಾಕಬೇಕು. ಅದಾದ ಮೇಲೆ ಅರಿಶಿಣದ ದಾರವನ್ನು ಅದಕ್ಕೆ ಸುತ್ತ ಚೆನ್ನಾಗಿ ಕಟ್ಟಬೇಕು. ಕಟ್ಟಿದ ನಂತರ ನೀವು ಸಂಕಲ್ಪ ಅನ್ನುವುದನ್ನು ಮಾಡಿಕೊಳ್ಳಬೇಕು. ನಾನು ಈ ವ್ಯಕ್ತಿಗೆ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ, ಆ ಮಾತು ಕೇಳುವಂತೆ ಆಗಬೇಕು. ನನ್ನ ಗಂಡ ನನ್ನ ಮಾತನ್ನು ಕೇಳಬೇಕು ಅಥವಾ ನನ್ನ ಹೆಂಡತಿ ನನ್ನ ಮಾತನ್ನು ಕೇಳಬೇಕು. ನಮ್ಮ ಮಕ್ಕಳು ನಾವು ಹೇಳಿದಾಗೆ ಕೇಳಿ ಅವರು ನಮ್ಮಂತೆಯೇ ನಡೆದುಕೊಳ್ಳಬೇಕು ಅಂತ ಇಂಥ ಸಂಕಲ್ಪಗಳನ್ನು ಮಾಡಿಕೊಳ್ಬೇಕು. ಪ್ರೀತಿಯ ನಿವೇದನೆಗಳನ್ನು ಮಾಡಿಕೊಳ್ಬೇಕಾದ್ರೂ ಅಷ್ಟೇ, ನಾನು ಇಷ್ಟಪಡುವಂತಹ ಹುಡುಗಿ ಅಥವಾ ನಾನು ಇಷ್ಟಪಡುವಂತಹ ಹುಡುಗ ನನ್ನ ಈ ಮಾತಿಗೆ ಅವರು ಒಪ್ಪಿಕೊಳ್ಳಬೇಕು ಅಂತ ಸಂಕಲ್ಪ ಮಾಡಿಕೊಳ್ಳಿ. ಅದಾದ ಮೇಲೆ ಆ ಒಂದು ವಸ್ತುವನ್ನು ತೆಗೆದುಕೊಂಡು ಬಂದು ಅವರು ಇರುವ ಜಾಗದಲ್ಲಿ, ಪ್ರತ್ಯೇಕವಾಗಿ ಅವರು ಓಡಾಡುವ ಜಾಗದಲ್ಲಿ ಅದನ್ನು ಬಿಸಾಕಿ ಬರಬೇಕು. ಅಥವಾ ಅವರು ಎಲ್ಲಿ ಇರುತ್ತಾರೋ ಅವರ ನಿಂತ ಜಾಗಕ್ಕೆ ಅದನ್ನಿಟ್ಟು ಬಿಡಿ. ಎಷ್ಟೇ ಕಷ್ಟ ಆದರೂ ಸರಿಯೇ ಇದು ಫಲಕಾರಿ ಆಗುತ್ತೆ. ಹಾಗೊಂದು ವೇಳೆ ಇದನ್ನು ಮಾಡಬೇಕಾದ್ರೆ ಮೊದಲಿಗೆ ಶಿವಾನಂದ ಗುರುಗಳಿಗೆ ಒಂದು ಫೋನ್ ಮಾಡಿ ಅವರಿಂದ ವಶೀಕರಣ ಅಥವಾ ಇನ್ಯಾವುದೇ ಒಂದು ಸಮಸ್ಯೆಗಳಿಗೆ ಪರಿಹಾರ ಪಡೆದು ಇದರ ಮಾರ್ಗದರ್ಶನವನ್ನು ಕೇಳಿ ಪಡೆದುಕೊಳ್ಳಿ.